ತುಂಬಾ ಅದ್ಭುತವಾಗಿದೆ, ಎಕ್ಸ್ಟ್ರಾಡಿನರಿ ಸಿನಿಮಾ. ಯಾಕಂತ ಹೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಎಷ್ಟು ಸರ್ಕಾರಿ ಶಾಲೆಗಳನ್ನ ಬಾಕ್ಲಾಕಿದಾರೋ ಆ ಶಾಲೆನ ಈ ಸಿನಿಮಾ ಮುಖಾಂತರ ಖಂಡಿತವಾಗ್ಲೂ ರಿಓಪನ್ ಮಾಡಬೇಕು. ಯಾಕಂತ ಹೇಳಿದ್ರೆ ಈ ಸಿನಿಮಾದ ಒಂದು ಒಳ್ಳೆ ಮೆಸೇಜ್ ಇದೆ. ಗುರಿ ಇಲ್ಲದೆ ಗುರು ಇಲ್ಲದೆ ಗುರಿ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಒಳ್ಳೆ ಅದ್ಭುತ ಸಿನಿಮಾ. ನನ್ನ ಫ್ಯಾಮಿಲಿ ಫ್ರೆಂಡು, ನನ್ನ ಏನು ಸೆಲ್ವಂ ಅವರು ಒಳ್ಳೆ ಅದ್ಭುತ ಡೈರೆಕ್ಷನ್ ಮಾಡಿದ್ದಾರೆ. ಕ್ಯಾಮ್ರಾಮನ್ ಆಲ್ರೆಡಿ ಅವರೇನೆ. ಸೊ ಹಾಗಾಗ್ಬಿಟ್ಟು ನಿಜವಾಗ್ಲು ಈ ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ಮಂಜೂರ ಪ್ರತಿಯೊಬ್ಬರ ಆಕ್ಟಿಂಗು ತುಂಬಾ ಅದ್ಭುತವಾಗಿದೆ. ಕೆಲವೊಂದು ಸೀನ್ಗಳಲ್ಲಿ ಖಂಡಿತಲ್ಲೂ ನಮಗೆ ಕಣ್ಣೀರು ಬರ್ತದೆ, ಅಷ್ಟು ಸೆಂಟಿಮೆಂಟ್ ಸೀನ್ ಇದೆ. ಪಾಪ ಆ ಮಕ್ಕಳು ಒಂದು ಏನು ಹಳ್ಳಿಲಿ ಹುಟ್ಟಿದಂತ ಪ್ರತಿಭೆ ಮಕ್ಕಳು ನಮ್ಮ ಸ್ಕೂಲು ಗೌರ್ಮೆಂಟ್ ಸ್ಕೂಲ್ ಓಪನ್ ಮಾಡ್ಲೇಬೇಕಂತ ಹೇಳ್ಬಿಟ್ಟು ಬೆಂಗಳೂರು ಸಿಟಿಗೆ ಬಂದು ಮುಖ್ಯಮಂತ್ರಿನ ಮೀಟ್ ಮಾಡಿ ಆ ಸ್ಕೂಲ್ನ ಓಪನ್ ಮಾಡೋದ್ರಿಂದ ಅದ್ಭುತ ಕಂಟೆಂಟ್, ಒಳ್ಳೆ ಸಿನಿಮಾ. ದಯವಿಟ್ಟು ಪ್ರತಿಯೊಬ್ರು ಬಂದು ಈ ಸಿನಿಮಾ ನೋಡಿ ಗೆಲ್ಸ್ಕೊಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ, ಎಲ್ಲರೂ ಅಷ್ಟೇ ಇವತ್ತೇನಾದ್ರೂ ಒಳ್ಳೊಳ್ಳೆ I A S I P S ಅಧಿಕಾರಿಗಳು ಇದ್ರೆ ಅವರೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ಹಾಗಾಗ್ಬಿಟ್ಟು ದಯವಿಟ್ಟು ಈ ಗುರಿ ಸಿನಿಮಾನ ಪ್ರತಿಯೊಬ್ರು ಬಂದು ನೋಡಿ ಗೆಲ್ಸ್ಕೊಡ್ಬೇಕಂತೇಳಿ ಕೇಳ್ಕೊಳ್ತೀನಿ. ನಮಸ್ಕಾರ, thank you.
Hi, ನಮಸ್ಕಾರ. ಆ, ನಾನಿವತ್ತು ನೋಡ್ದಂಗೆ ಗುರಿ ಆ, ಅನ್ನೋ ಒಂದು ಮೂವಿಗೆ ಬಂದಿದ್ದೆ. ಸೊ ಈ ಮೂವಿ ಬಂದ್ಬಿಟ್ಟು ಒಂದು ತುಂಬಾ ಒಂದು I guess education oriented movie ಆಗಿದೆ. ಅಂಡ್ ಮಕ್ಳಿಗೆ ಹಾಗೆ ಪೇರೆಂಟ್ಸ್ಗೆನು ಒಂದು ಒಳ್ಳೆ ಮಾರಲ್ ಇದೆ ಈ ಮೂವಿನಲ್ಲಿ. ಸೊ ಅಂಡ್ ಇಡೀ ತಂಡಕ್ಕೆ ಆಲ್ the best. And ಚಿಕ್ಕ ಮಕ್ಕಳಂತೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಮಂಜು ಅವರು ಅಷ್ಟೇ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಎಲ್ಲರಿಗೂ ಆಲ್ the best, ಇಡೀ ತಂಡಕ್ಕೆ ಆಲ್ the best. Movie ಚೆನ್ನಾಗಿ ಓಡ್ಲಿ ಅಂಡ್ ಸೂಪರ್ ಹಿಟ್ ಆಗ್ಲಿ ಅಂತ ಕೇಳ್ಕೊತೀನಿ.
ಕ್ವಶನ್ ಕೇಳ್ತಾರೆ, ನಾನೇ ಮಾತಾಡ್ಬಿಡಲ್ಲ.
ಇಲ್ಲ.
ಎಲ್ಲರಿಗೂ ನಮಸ್ಕಾರ. ಸೊ ಗುರಿ ಪಿಕ್ಚರು ನಾಳೆ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ. ಒಂದು ಕಂಟೆಂಟ್ನ ನಂಬ್ಕೊಂಡು, ಒಂದು ಕಂಟೆಂಟ್ ಬೇಸ್ ಮೇಲೆ ಒಂದು ಸೋಷಿಯಲ್ ಒಂದು ಅವೇರ್ನೆಸ್ ಅಂತ ಒಂದು ಮ್ಯಾಟ್ರ್ ಇಟ್ಕೊಂಡು, ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಆ, ಒಂದು ಸಿನಿಮಾ ಮಾಡಿದ್ವಿ. ಇದರಲ್ಲಿ ಹಲವಾರು ದೊಡ್ಡ ದೊಡ್ಡ ಕಲಾವಿದರುಗಳೆಲ್ಲ ಮಾಡಿದ್ದಾರೆ. ಸಿನಿಮಾ ಚೆನ್ನ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಈಗಲೇ ಪ್ರಿವ್ಯೂ ಶೋ ನೋಡಿದವರೆಲ್ಲ ಒಳ್ಳೆ ಪಾಸಿಟಿವ್ ಹೇಳ್ತಿದ್ದಾರೆ. ನೀವು ಜನ ಬರ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಲಗ ಸೂರ್ಯಣ್ಣ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಪಿಕ್ಚರ್ ನೋಡ್ಕೊಂಡ್ ಬಂದೆ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಗಳು. ಎಲ್ರಿಗೂ ಆಲ್ the best. ತುಂಬಾ ಚೆನ್ನಾಗಿ ಮೂಡ್ ಬಂದೈತೆ. ಇವಾಗ ಎಲ್ಲ ಹಳ್ಳಿ ಕಡೆನೂ ಒಂದು ಸ್ಕೂಲ್ ಬೇಕಾಗೈತೆ. ಇವಾಗ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಯಾರು ಹೋಗ್ತಾ ಇಲ್ಲ ಸರಿಯಾಗಿ. ಇವಾಗ ಎಲ್ಲ ಕಾರ್ಮೆಂಟ್ ಸ್ಕೂಲ್ಗಳಲ್ಲಿ ಐತೆ. ಇದು ಒಳ್ಳೆ ಮೆಸೇಜ್ ಐತೆ. ಎಲ್ಲರೂ ಬಂದು ನೋಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಎಲ್ಲ ಅಭಿಮಾನಿಗಳು ಬಂದು ನಾಳೆ ಅದ್ದೂರಿಯಾಗಿ ರಿಲೀಸ್ ಮಾಡ್ತಾ ಇದ್ದಾರೆ. ಎಲ್ಲ ಅಭಿಮಾನಿಗಳು ಬಂದು ನೋಡಿ ಆಶೀರ್ವಾದ ಮಾಡ್ಬೇಕಂತ ಎಲ್ಲರ ಹತ್ರ ಕೇಳ್ಕೊಂತಾ ಇದ್ದೀನಿ. ತುಂಬಾ ಅದ್ಭುತವಾಗಿ ಮೂಡಿದೆ. ಡೈರೆಕ್ಟರ್ಗೂ ಆಲ್ the best, ಎಲ್ಲ ಟೆಕ್ನಿಷಿಯನ್ಗಳಿಗೂ ಎಲ್ರಿಗೂ ಆಲ್ the best ಅಣ್ಣ.
ಈ ಸಿನಿಮಾದಲ್ಲಿ ಬಿ ಆಫೀಸರ್ ಆಕ್ಟರ್ ಮಾಡಿದ್ದೆ ನಾನು. ಇರಲಿಲ್ಲ.
ಎರಡು ಬರ್ತಾರೆ ಸಿನಿಮಾದಲ್ಲಿ. ಸಿನಿಮಾ ಚೆನ್ನಾಗಿದೆ. ಸೆಲ್ವಂ ಅವರು ನನ್ನ ಸಿನಿಮಾಗೆ ಆಸ್ ಎ ಡೈರೆಕ್ಟರ್, ಕ್ಯಾಮರಾಮನ್ ಅವರು ಆಸ್ ಎ ಡೈರೆಕ್ಷನ್ ಆಕ್ಟ್ ಮಾಡಿದ್ದೀನಿ. ಎಜುಕೇಶನ್ ಬಗ್ಗೆ ಒಳ್ಳೆ ತೋರಿಸಿದ್ದಾರೆ ಮಾಹಿತಿ. So I think so award ಖಂಡಿತ ಬರುತ್ತೆ. ಆ, ಜನ ನೋಡ್ಬೇಕು. Thank you sir.
ಅಂತಂದ್ರೆ, ನಾನೊಬ್ಬ ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ಈ ಲೆವೆಲ್ ಬಂದಿದ್ದೀನಿ. ಯಾಕಂದ್ರೆ ನಾನು ನೋಡಿದಾಗ ನಂದು ಫ್ಲ್ಯಾಶ್ ಬ್ಯಾಕ್ ಎಲ್ಲ ನೆನಪಾಯ್ತು. But it's really good. ನಾನು ತುಂಬಾ ಜಾಗದಲ್ಲಿ ಓಡಾಡಿದ್ದೀನಿ, ಉಡುಪಿ, ಮಂಗಳೂರು ಆ ಕಡೆ ಎಲ್ಲ. ಆ ಕಡೆ ಎಲ್ಲ ಶಾಲೆಗಳು ಮುಚ್ಚಿದೆ. ಆಕ್ಚುಲಿ ಇದು ನಿಜ. ನಾನು ನೋಡೋವಾಗ ಏನಿಸ್ತದೆ, ಬೇಸರ ಆಯ್ತು. ಸೇಮ್ ಒಂಥರ ಫ್ಲ್ಯಾಶ್ ಬ್ಯಾಕ್. ಇವಾಗ ನಮ್ಮ ಮಕ್ಳು ಮಕ್ಳಿದ್ದಾರೆ, ಊರಲ್ಲಿದ್ದಾರೆ. ಅವರು ಇವತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಯಾಕಂದ್ರೆ ಅವ್ರದ್ದು ಸಿಚುವೇಶನ್ ಹಂಗಿದೆ. ಆ ಸ್ಕೂಲು ಒಂದ್ ಎರಡು ವರ್ಷದ ಮುಂಚೆ ಮುಗಿಯೋ ಥರ ಇತ್ತು. ಸೇಮ್ ಯಾರೋ ಒಬ್ರು ಎಮ್ ಎಲ್ ಎ ಸಪೋರ್ಟ್ ಮಾಡಿ ಇವಾಗ ತಿರ್ಗಾ ರಿಓಪನ್ ಮಾಡಿ ನಡೆಸ್ತಾ ಇದ್ದಾರೆ. ಸೆಲ್ವಂ ಸಾರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ದಿವಸ ಆದ್ಮೇಲೆ ಒಂದು ಮಕ್ಕಳ ಸಿನಿಮಾ ಬಂದಿದೆ. I am so happy. ಖುಷಿ ಆಯ್ತು. Thank you so much.
Hello, fine. First of all, ಗುರಿ ಅನ್ನೋ ಸಿನಿಮಾ ಹೆಸರಿಗೆ ತಕ್ಕನಾಗೆ, ಟೈಟಲ್ ತಕ್ಕನಾಗೆ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಅಂದ್ರೆ ಒಬ್ಬ ಚಿಕ್ಕ ಮಕ್ಳಿಗೂ ಗುರಿ ಅನ್ನೋದಿದ್ರೆ ಎಲ್ಲಿವರೆಗೂ ತಲುಪ್ಬೋದು ಅಂತ. And moreover, media and social media power ಏನು ಅಂತ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. And overall it is a complete mixture of comedy ಆಗಿರ್ಬೋದು, ಅಥವಾ ಬೆಂಗಳೂರಲ್ಲಿ ಹೊಸದಾಗಿ ಬಂದ್ರೆ ಇಲ್ಲಿ ಆ, ಏನು ಬೇಸ್ ಇಲ್ಲದೆ ಇರೋರ್ಗೆ ಎಷ್ಟು ಕಷ್ಟ ಬೆಳೆಯೋದಕ್ಕೆ ಅಂತ ತೋರಿಸಿದ್ದಾರೆ. ಅಂಡ್ ಪರ್ಸನಲಿ ನನಗೆ ಈ ಸಿನಿಮಾ ತುಂಬಾ ಇಷ್ಟ ಆಯ್ತು, ತುಂಬಾ ಕನೆಕ್ಟ್ ಆಯ್ತು. ಸರ್ಕಾರಿ ಆ, ಶಾಲೆಗಳನ್ನ ನಡೆಸೋದಕ್ಕೆ ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಕಷ್ಟನೂ ತೋರಿಸಿದ್ದಾರೆ, ಅದೇ ದೃಢ ನಿರ್ಧಾರ ಇದ್ರೆ ಎಲ್ಲಿವರೆಗೂ ಹೋಗಿ ಏನೆಲ್ಲ ಅಚೀವ್ ಮಾಡ್ಬೋದು ಅನ್ನೋದನ್ನ ತೋರಿಸಿದ್ದಾರೆ. ಅಂಡ್ ನನ್ನ ಕಡೆಯಿಂದ ಇಡೀ ಟೀಮ್ಗೆ all the very best wish ಮಾಡೋದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಅಂಡ್ ನಿಮ್ಮ ಮೀಡಿಯಾ ಸಹಾಯದಿಂದ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. Thank you so much.